ಬೋಲೋ.
ಅಡಿಗೆ ಮನೆ ಹಿಂದ್ಗಡೆ ನೋಡು, ಅಡಿಗೆ ಮನೆ.
ಅಲ್ಲೆಲ್ಲ പൊട്ടിത്തെറിക്കോ, ಎಲ್ಲಾರು ಸೈಡ್ ಓಡಲ್ಲ, ಅಂಚೆಲ್ಲ പൊട്ടുന്നതാ.
ಯಾರು ಹೋಯ್ತಾ ಇರೋದು? ಯಾರು ಇದ್ದಾರಲ್ಲಿ? ಬಣ್ಣ ಬಣ್ಣ. ಓಹ್ ಅಣ್ಣ, ಆ ಮಧ್ಯದ ಕತ್ತೋ ಮರ. ಹಾಂ.
ನಮಸ್ತೆ.
ಇದು ಈಗ ಬೆಂಕಿ ಇವತ್ತು ಹತ್ಕೊಳ್ತು ಮನೆಗೆ.
ಹೌದು.
ಹಾಗಾಗಿ ನಿಮ್ಮ ಏನು ಕ್ವಾರ್ಟರ್ಸ್ ಅಲ್ಲ ಸರ್?
ಹೌದು.
ಎಷ್ಟೊತ್ತಿಗೆ ಆಯಿತು, ಏನಾಯಿತು ಮತ್ತೆ ಹೇಗೆ ಆಯಿತು ಅಂತ ಒಂಚೂರು ಹೇಳ್ತೀರಾ?
12 ಗಂಟೆಗೆ ಅಂದಾಜು.
ನಿಮ್ಮ ಹೆಸರು?
ನನ್ನ ಹೆಸರು ಜಾನ್ಸನ್.
ಹಾಂ, ಹೇಳಿ.
ನಾನು ಐಬಿಲಿ ಡ್ಯೂಟಿ ಮಾಡ್ತಾ ಇದ್ದೆ. ಆವಾಗ ನನಗೆ ಫೋನ್ ಬಂತು, ಶೋಭನ್ ದಿನೇಶನ ಮಿಸಸ್. ಹಾಗೆ ಈ ಬೆಂಕಿ ಹಿಡಿದು ಹೊಗೆ ಬರ್ತಾ ಉಂಟು ಅಂತ ಹೇಳಿದ್ರು. ನಾ ಬಂದು ನೋಡಿದೆ, ನೋಡೋದಕ್ಕೆ ಫುಲ್ ಬೆಂಕಿ ಬಂದಿದೆ ಅಷ್ಟರಲ್ಲಿ.
ಈಗ ಮನೆ
ಪೊಲೀಸ್ನವ್ರು ಬಂದರು ಅಷ್ಟರಲ್ಲಿ. ನಾನು ಬರುವಾಗ ಪೊಲೀಸ್ನವರು ಇದ್ದಾರೆ ಇಲ್ಲಿ.
ಮನೆಯಲ್ಲಿ ಯಾರೆಲ್ಲ ಇದ್ರು ಇದ್ದೀರಿ? ಏನಾದರೂ ತೊಂದರೆ ಆಯಿತಾ?
ತೊಂದರೆ ಎಲ್ಲ ಥಿಂಗ್ಸ್ ಎಲ್ಲ ಹೋಗಿದೆ, ಏನಿಲ್ಲ. ಮತ್ತೆ ಮನೆಯಲ್ಲಿ ಮಕ್ಕಳು ಶಾಲೆಗೆ ಹೋಗಿದ್ರು, ಮಿಸಸ್ಸು ಕೇರಳಕ್ಕೆ ಹೋಗಿದ್ರು. ನಾನು ಅಲ್ಲೇ ಐಬಿಲಿ ಡ್ಯೂಟಿ ಮಾಡ್ತೇನೆ.
ಹಾಂ ಹಾಂ ಎಷ್ಟು ನಷ್ಟ ಎಷ್ಟಾಗಿದೆ ಸರ್?
ನಷ್ಟ ಅಂದಾಜು ಒಂದು 2.5-3 ಲಕ್ಷ ಹೋಗಿದೆ. ಈಗ ಸ್ವಲ್ಪ ಗೋಲ್ಡ್ ಇತ್ತು, ಗೋಲ್ಡು ಹೋಗಿದೆ.
ಹಾಂ ಹಾಂ
ಸ್ವಲ್ಪ ಕ್ಯಾಶ್ ಇತ್ತು.
ಅದು ಹೋಗಿದೆ.
ಒಂದು 10-25 ಸಾವಿರ ರೂಪಾಯಿ ನಾನು ಬೇರೆಯವರಿಗೆ ಟಿವಿ ಮತ್ತು ಥಿಂಗ್ಸ್ ಎಲ್ಲ ಹೋಗಿದೆ.
ಸುಮಾರು ಒಂದು 3 ಲಕ್ಷ.
3 ಲಕ್ಷದಷ್ಟು ಹೋಗಿದೆ. 3 ಲಕ್ಷ ಅಲ್ಲ, ಗೋಲ್ಡ್ ಬೇರೆ ಉಂಟು.
ಈಗ ಇವತ್ತು ಗೋಲ್ಡ್ ಬರುತ್ತೆ.
ಗೋಲ್ಡ್ 2.5 ಪೌಂಡ್.
ಹಾಂ ಹಾಂ ಹಾಂ
ಡಾಕ್ಯುಮೆಂಟ್ಸ್ ಎಲ್ಲ ಹೋಗಿದೆ.
ಡಾಕ್ಯುಮೆಂಟ್ಸ್ ಹೋಗಿದೆ.
ಡಾಕ್ಯುಮೆಂಟ್ಸ್ ಏನಿಲ್ಲ, ಜಾಗದ ಡಾಕ್ಯುಮೆಂಟ್ಸ್, ಟೇಬಲ್ ಎಲ್ಲ ಬೆಂಕಿ ಹಾಕಿದೆ. ಟೈಲರಿಂಗ್ ಮಿಷಿನ್, ಇನ್ನು ಮಂಚ ಎರಡು.
ಹಾಂ ಹಾಂ ಈಗ ಮಕ್ಕಳೆಲ್ಲ ಶಾಲೆಗೆ ಹೋಗಿದ್ರಾ?
ಮಕ್ಕಳು ಶಾಲೆಗೆ ಹೋಗಿದ್ರು. ಇವರು ಫೈರ್ ಸರ್ವಿಸ್ನವರಿಗೆ ಫೋನ್ ಮಾಡಿದ್ರು ಪೊಲೀಸ್ನವರು. ಅವರು ಬಂದರು. ಅವರು ಬಂದು ಎಲ್ಲ ನಂದಿಸಿ ಇವಾಗ ಕಡಿಮೆ ಆಗಿದೆ ಬೆಂಕಿ. ಅವರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಪಬ್ಲಿಕ್ಕಿಗೆ ಇನ್ನೂ ಹತ್ತಿರದಲ್ಲಿ ಎಲ್ಲ ಬೆಂಕಿ ಹಿಡಿಯುವ ಸ್ಥಿತಿಯಲ್ಲಿತ್ತು, ಅದೆಲ್ಲ ನಂದಿಸಿ ಸಮಾಧಾನ ಪಡಿಸಿದ್ದಾರೆ. ಎಲ್ಲರಿಗೂ ನಾನು thanks ಹೇಳ್ತೇನೆ.
ಆಪರಿ ಬಿಲ್ಡಿಂಗ್.
ಈಲೆ ಬೆಟ್ರಿ ಬಪ್ಪದ ತಮ್ಮ ಈಲೆ ಬಪ್ಪದ ಬೆಟ್ರಿ. ನೀರುಂಟಾದ್ನೆ.
ಡ್ರಮ್ಮಲ್ಲಿ ನೀರು ಏನದು?
ಫಸ್ಟ್ ಅಷ್ಟು ಬೆಂಕಿ ಉರಿತಿತ್ತಿಲ್ಲ.
ಹಾಂ.
ಅಷ್ಟು ಉರಿತಿತ್ತಿಲ್ಲ.
ಹಾಂ.
ಡ್ರಮ್ಮಲ್ಲಿ ನೀರಿತ್ತು. ಉಯ್ಯುವ ಅಂತ ಹೇಳಿದ್ರು. ಆಗ ಅವರೇ ಅಂತ ಹೇಳಿದ್ರು, ಬೇಡ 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 ಬೇಡ, ಇಂಜಿನ್ ಬರಲಿ, ಇಂಜಿನ್ ಬರಲಿ. ಅವರೇ.
ಅಲ್ಲಿ ಆ ಮನೆ ಫುಲ್ ಬೆಂಕಿ ಇತ್ತಂತಣ್ಣ.
ಹಾಂ, ಅದು ಫುಲ್.
ಅಲ್ಲಿ ಇಲ್ಲಿ ಟಾರ್ಪಲ್ ಮೇಲೆ ಬೆಂಕಿ ಹಾಕಿ ನೀರು ಹಾಕಿದ ಪ್ರಯೋಜನ ಇಲ್ಲ. ಅಲ್ಲ, ಅದ್ರ ಮೇಲೆ ಹಾಕಿ ಪ್ರಯೋಜನ ಇಲ್ಲ. ಟಾರ್ಪಲ್ ಮೇಲೆ ಹಾಕಿ.
ಅಲ್ಲಿ ಟಾರ್ಪಲ್ ಹಾಕಿ ಪ್ರಯೋಜನ ಇಲ್ಲ ಅಣ್ಣ.
ಇಲ್ಲಿ ನೋಡಿ ಅಣ್ಣ, ಸುಮಾರು ಅಡಿ ಉಂಟದು ತಾತ ಮನೆ.
ಹಂಚಿ ಸ್ವಲ್ಪ ಹೊಡೆದಾಕ್ಬೇಕು, ಅಂದ್ರೆ ಒಳಗಡೆ ನೀರು ಹೋಗುತ್ತೆ.
ಇನ್ನೊಂದು ಪೀಸ್ ಕನೆಕ್ಟ್ ಮಾಡಿ, ಇದಕ್ಕೆ ಕನೆಕ್ಟ್ ಮಾಡಿ. ಜಾಯಿಂಟ್ ಜಾಯಿಂಟ್.
ಅಂಚೆ ಹೊಡೆದಾಕಿದ್ರೆ. ಸಾರಿ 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 ಸಾರಿ.
ಹೋಯ್ತು ಪಾಪ.
ಮೊದಲೇ ಮನುಷ್ಯ ಅಂತ ದುಡ್ಡು ಇಲ್ದಲೆ ಇಲ್ಲಿ ಒದ್ದಾಡ್ತಾ ಇದ್ದಾನೆ, ಕಷ್ಟ, ಕೆಲಸ ಇಲ್ಲ. IBL ಕೆಲಸ ಮಾಡ್ತಾರೆ. ಹೌದು, ಸರಿ ಸರಿ.
ಆ ಶಾರ್ಟ್ ಬ್ರಾಂಚ್ ಹಾಕೊಳ್ಳೋ, ಆ ಬ್ರಾಂಚ್ ಹಾಕು. ಇದರಲ್ಲಿ ನೀರು ಹೋಗ್ತದೆ ಬೇಗ.
ಏ ಲೇಡೀಸ್ ಎಲ್ಲಿ?
ಇವ್ರು ಆಫ್ ಮಾಡಕ್ ಕೇಳಿದ್ರಾ? ಆಫ್ ಆಗಿದ್ಯಾ?
ಅಲ್ಲೇ ಇಡಿ, ಅಲ್ಲೇ ಇಡಿ, ಏನಾಗಲ್ಲ.
ಟೆನ್ಷನ್ ಮಾಡಿದೆ, ಚುಯ್ ಅಂತ ಸೌಂಡ್ ಆಯ್ತು, ಭಯ ಆಗ್ಬಿಡ್ತು. ಇಲ್ಲ ಇಲ್ಲ, ಏನಾಯ್ತು?
ಅಲ್ಲ, ಒಂದು 10 ನಿಮಿಷ ರೆಸ್ಟ್ ತಗೊಳ್ಳಿ ಸರ್ ನೀವು. ಸರ್, 10 ನಿಮಿಷ ರೆಸ್ಟ್ ತಗೊಳ್ಳಿ ಸರ್ ನೀವು.
ನೀರು ಬಂದಾಗ ಸುಯ್ ಅಂತ ನಾನು ಅದಕ್ಕೆ ಭಯ ಆಯ್ತು.
ಹಾಂ, ಸರಿ ಸರಿ ಸರಿ.
ಇಲ್ಲಿ ಬಂದ್ಬಿಟ್ಟಿದೆ, ಇಲ್ಲಿ ಇಲ್ಲ.
ಸೀಲಿಂಗ್.
ಹಾಂ.
ಇದು ಇನ್ನೂ ಏನು ಗೊತ್ತಿಲ್ಲ ಪೂರ್ತಿ.
ಬರ್ತಾರೆ.
ಸರ್, ಈ ಕಡೆ ಟಾರ್ಪಲ್ ಕಟ್ ಮಾಡಿ ಸರ್, ಟಾರ್ಪಲ್ ವೈರ್ ಕಟ್ ಮಾಡಿ. ಕಟ್ ಆಗಿದೆ, ಏ ಕಟ್ ಆಗಿದೆ, ಎಲ್ಲ ಕಟ್ ಆಗಿದೆ.
ಎಲ್ಲ ಕಟ್ಟಾಗಿ ಎಳಿಬೇಕು.
ಎಲ್ಲ ಕಟ್ಟಾಗಿ ಎಳಿಬೇಕಷ್ಟೇ. ಹಾ, ಎಳೀರಿ.
ಹಸಿ ಹಂಚು ತಲೆ ಬಿದ್ದರೆ.
ಹಾಂ.
ಹಾಂ.
ಏನು ಅಪಾಯ ಆಗಿಲ್ಲ.
ಹಾಂ.
ಒಬ್ಬ ಊಟ ಹೋಗ್ತಿದ್ದ ಹಂಚಿಂದ ತಾಡ್ಪತ್ರಿ ಮತ್ತೆ ಒಳಗಡೆ ಹಾಕೊಂಡ್ಬಿಟ್ಟು ಬರ್ತದೆ.
ಅಲ್ಲಿ ಒಂಚೂರು ಸೈಡ್.
ಟಿವಿಲಿ ಬರ್ತಾಳೆ ನಂದು.
ಹ್ಞೂ, ಎಲ್ಲ ಬರ್ತದೆ.
ಗೋಳಿಗೆ ಹೋಗ್ಬೇಕಲ್ಲೇ ಗೊತ್ತು.
ಪಾಪ ಬತ್ತಿ ಹೋಯ್ತು, ಬತ್ತಿ ಹೋಯ್ತು. ಅಲ್ಲೇ ಇರ್ಬೇಕು.
ಸಾಕು, ಇದು ಈಟಿಗೆ ಹೀಗೆ ಬರ್ತಾ ಇರುತ್ತೆ.
ಇದೆಲ್ಲ ಹೊಡೀರಿ.
ಕೆಂಡ ಇದೆನಾ? ಇನ್ನೊಂದು ಚೂರು ಆನ್.
ಹೊಗೆ ಅಲ್ಲ?
ಇದಂಗೆನೆ ಬರ್ತಾ ಉಂಟು ಯಾವುದು?
ಹೊರಗೆ.
ಆ ಕಫ.
ಹ್ಞೂ ಹ್ಞೂ
ಪಾಪದವರು ಹತ್ರ.
ಅಲ್ಲ.
ಏನು ಅವಸ್ಥೆ.
ಹಾಂ, ಮಾಡ್ಬೋದು. ಇವತ್ತು ಹಾಂ ಹೇಳಿ.
1 ಗಂಟೆಗೆ ಅಲ್ಲಿ ಮೂರು ಹತ್ರ ಬರುವಾಗ ಸ್ವಲ್ಪ ಹೊಗೆ ಕಾಣ್ತಿತ್ತು. ಹಂಗೆ ನೋಡಿ ಬಂದು ನೋಡುವಾಗ ಬೆಂಕಿ ಹತ್ಕೊಂಡಿದೆ. ಬಂದ್ಬಿಟ್ಟು ಎಲ್ಲ ಪೊಲೀಸವರು, ಫೈರ್ ಇಂಜಿನವರೆಲ್ಲ ಇದ್ದರು. ನಾವು ಹೆಲ್ಪ್ ಮಾಡಿದ್ದೀವಿ. ಎಲ್ಲ ಕ್ಲಿಯರ್ ಆಗಿದೆ, ಬೆಂಕಿ ಎಲ್ಲ ಕ್ಲಿಯರ್ ಆಗಿದೆ. ಏನು ಯಾರಿಗೂ ತೊಂದರೆ ಏನಿಲ್ಲ. ಸಿಲಿಂಡರ್ ಇತ್ತು, ಎಲ್ಲ ಹೊರಗಡೆ ತೆಗೆದಾಕಿದ್ವಿ, ಎಲ್ಲ ಕ್ಲಿಯರ್ ಆಗಿದೆ.
ಸರ್, ಹೆಸರು ನಿಮ್ಮದು?
ರಾಕೇಶ್ ಶಿವಕೇರಿ.